ಅಣ್ಣ, ಅದ್ರ ಹುಡುಗಿನೂ ಬಂದ, ಡ್ಯಾನ್ಸು ಬಂತ, ಅದ್ರ ಒಳಗೆ ಒಂದು ವಿಷಯ ಮಾತಾಡ್ಬೇಕು. ಬಾ ಇಲ್ಲಿ ಅಂತ ಕೊಡ್ರಿ. ಒಂದು ಮಾತು ಹೇಳ್ತೇನೆ ಅಣ್ಣ, ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಲುಕ್ ಕೊಟ್ಟ ಚಿತ್ತ ಕೆಡ್ಸು ಹುಡುಗಿ ಬೆನ್ ಹತ್ತು ಬದ್ಲಿ ಅಣ್ಣ, ಲುಕ್ ಕೊಟ್ಟ ಚಿತ್ತ ಕೆಡ್ಸು ಹುಡುಗಿ ಬೆನ್ ಹತ್ತು ಬದ್ಲಿ ತುತ್ತು ಕೊಟ್ಟ ಸಾಕಿರುವಂತ ಹೆತ್ತ ತಂದೆ ತಾಯಿ ಸಾಕಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಊರಾಗ ದೋಸ್ತಿ ದರ್ಬಾರ್ದಾಗ ರಾಜ ಹುಲಿಗತ್ತೆ ಕಾಲರ್ ಎಬ್ಬಿಸ್ಕೊಂಡು ಮೆರಿತಿರ್ತೇವೆ ನಾವು. ಈ ನಮನಿ ವಾರಕ್ಕೊಮ್ಮೆ ಬ್ಯೂಟಿ ಪಾರ್ಲರ್ ಹೋಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಬಂದ ನಮ್ಮ ಮುಂದೆ ಬಂದು ನಿಂತ ನಾಗವಲ್ಲಿಗತ್ತೆ ಹಿಂಗ ಮಾಡಿ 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 ನಮ್ಮ ಹುಡುಗರನ್ನ ಹಳ್ಳ ಹಿಡ್ಸವ್ರ ಇವರು. ಲಾಸ್ಟಿಗೆ ಬಿಟ್ಟು ಹೋಗುವಾಗ ಹೇಳ್ತಾರಣ, ನಮ್ಮಪ್ಪ ಅವ್ವ ಬೈಯಾಕತ್ತಾರು, ನೀ ಬಾಳ ಕುಡಿತಿ ಅಂತ, ನಿನ್ನ ಕೂಡ ಬರೇ ಉಡಾಳ್ ಹುಡುಗರ ಇರ್ತಾರಂತ, ದುಡಿಂಗಿಲ್ಲ ಅಂತ, ನನಕ್ಕಿಂತ ಬಾಳ ಚಲೋ ಹುಡುಗಿ ಸಿಗುತ್ತಾಳ ನಿನಗ. ಹಂಗ್ರ ನಾ ಇಷ್ಟು ದಿವಸ ಲವ್ ಮಾಡ್ದಕ್ಕೆ ಚಲೋ ಇರ್ಲಿಲ್ಲ ಹಂಗಾರ. ಅಂದ್ರೆ ಈಕಿಗೆ ಒಳ್ಳೆ ಸಿಗ್ತಿದ್ಲಲ್ಲ ನನಗ, ಈಕಿನ ಬಿಟ್ಟಿದ್ರ. ಸೆಕೆಂಡ್ ಇರ್ಲಿ, ಈಕಿಗೇನು ಗೊತ್ತಿರ್ತೈತಿ, ಇವ್ರ ಮನ್ಯಾನ ಅಣ್ಣತಮ್ಮರೆಲ್ಲ ನನ್ನ ರೊಕ್ಕದಾಗ ಸೇರೆ ಕುಡಿತಿರ್ತಾರ ಬಾರ್ನ್ಯಾಗ, ಅದು ಗೊತ್ತಿರೋದಿಲ್ಲ ಆಕಿಗೆ. ಅದಕ್ಕೊಂದು ಸಾಂಗ್ ನಮ್ಮ ಚಂದ್ರಣ್ಣವ್ರು ಹೆಂಗ್ ಬರ್ದಾರಂದ್ರ, ನಿನ್ನ ಪ್ರೀತ್ಯಾಗ ಗೆಳತಿ ನಾನು ಕುಡಿಯೋದು ಕಲತೇನ, ನೀವು ಅಂದರ ನಿಮ್ಮ ಮನೆಯವರನ ಸೇರಿದಾಗ ಸುಡುತ್ತೇನ, ನೀವು ಅಂದರ ನಿಮ್ಮ ಮನೆಯವರನ ಸೇರಿದಾಗ ಸುಡುತ್ತೇನ. ತಗೊಂಬರೋಣ, ರೆಡಿ ಹಾಕಣ. ಫೋನ್ ಹಚ್ರಿ, ನಂದು ಸ್ಟಡಿ ಮಾಡೋದೈತಿ. ನಮ್ಮ ಅಪ್ಪ ಬೈತಾನು, ನಮ್ಮ ಅವ್ವ ಬೈತಾಳು. ಅಣ್ಣ, ಅದ ಹುಡುಗಿಗಾಗಿ ಇರೋ ಹೊಲ ಮನಿ ಮಾರ್ಕೊಂಡು ಹುಚ್ಚರ್ಗತೆ ತಿರುಗಾಕತ್ತಿ, ಹೌದಿಲ್ಲಪ್ಪ? ಆದ್ರೆ ಬ್ಯಾಡ್ರಿ ಅಣ್ಣ, 5 ದಿವಸದ ಪ್ರೀತಿಗೋಸ್ಕರ ಪ್ರಾಣ ಕೊಟ್ಟು ಅವ್ರ ಪ್ರಾಣ ಒತ್ತೆ ಇಟ್ಟು ನಮ್ಮ ಸಾಕಿ ತಂದೆ ತಾಯಿ ನಾವ್ಯಾಕೆ ಬಿಡೋಣ, ಹೌದಿಲ್ಲಣ್ಣ? ಇದ ಹುಡುಗಿ ಬಂದ ಮ್ಯಾಗ ನಮ್ ದೋಸ್ತಿ ಹೋಗಿ ಹಾಳಾಗಿರ್ತೈತಿ, ಹೌದಾ? ಆಕಿ ಬಿಟ್ಟು ಹೋದ ಮ್ಯಾಗ ಮತ್ತು ನಮ್ಮ ದೋಸ್ತರು ನಮ್ಮ ಬೆನ್ನ ಹಿಂದೆ ನಿಂತ, ದೋಸ್ತ ನಾ ನಿನ್ನ ಹಿಂದೆ ಇರ್ತೇನೆ, ನೀ ಬೇಕಾದ ದುನಿಯಾ ಮಾಡ, ನಾನು ನಿನ್ನ ಪ್ರಾಣ ಕೊಡ್ತಾನಂತ, ಅದು ನಮ್ಮ ದೋಸ್ತಿ, ಹೌದಿಲ್ಲ? ಜೀವ ಹೋದ್ರು ದೋಸ್ತಿ ಬಿಡುದಿಲ್ಲ. ನಮ್ಮದು ಯಾವತ್ತಿದ್ರು ದೋಸ್ತಿ ದರ್ಬಾರ್. ಈಗ ಮತ್ತೊಂದು ಗೀತೆಯನ್ನ ಕೇಳ್ಕೊಂಡು ಬರೋಣ. ನಮ್ಮ ಮೈಸೂರಿನ ಮಲ್ಲಿಗೆ ಎಂದೇ ಖ್ಯಾತಿ ಪಡೆದ ಈ ಬಡ ಜಾನಪದ ಕಲಾವಿದರು ಬೆಳಿಬೇಕ, ಜಾನಪದ ಕಲಾವಿದರು ಬೆಳಿಬೇಕ. ಆ ಜಾನಪದ ಕಲಾವಿದರಿಗೆ ಸಪೋರ್ಟ್ ಮಾಡಿದಂತ ನಮ್ಮ ಚಂದ್ರನಾಯಕ ತಳವಾರ ಅವ ಬರ್ದು ಒಂದೇ ಸಾಹಿತ್ಯನ ಹಿಟ್ ಆಗೈತಲ್ಲ ನಮ್ಮದ ಮಿಲಿಯನ್ ಗಟ್ಟಲೆ ಹೊಡಿತಿ. ರೊಕ್ಕದಾಗ ಬಡವ, ಪ್ರೀತ್ಯಾಗ ಸಾವುಕಾರ, ಡ್ರೈವರ್ ಮನಸ್ಸು ಬಂಗಾರ.
ದುಡ್ನ್ಯಾಗ ಬಡವ, ಪ್ರೀತ್ಯಾಗ ಸೌಕಾರ, ಡ್ರೈವರ್ ಮನಸ್ಸು ಬಂಗಾರ. ನಂಬಿಸಿ ಕತ್ತ ಕುಯ್ತಾರ ಕೇಳರಿ ಈಗಿನ ಹುಡುಗ್ಯಾರ. ಈ ಪ್ರೀತಿ ಮಾಯಾ ಬಜಾರ, ಕೊನೆಗೆ ದೋಸ್ತಿನಿಯ ಸರ. ನನ್ನ ಹಾಡ್ ನಮ್ಮ ಚಂದ್ರಣ್ಣ ಬರ್ದಿದ್ದ. ಆ ಹಾಡ್ಲಿಂದ ನಾನು ನಾಲ್ಕು ಜನಕ್ಕೆ ಗೊತ್ತಾಗಿದ್ದೆ. ಅದಕ್ಕೆ ಮುಂಚೆಗೆ ನಮ್ಮ ಹರೀಶಣ್ಣ ಭಜನಾ ರಂಗದಾಗ ನಾನು ಸದಾ ನನ್ನ ಹಿಂದಿರ್ತಿದ್ದ. ಈಗೂ ರಾತ್ರಿ ಕಾರ್ಯಕ್ರಮಕ್ಕೆ ನಮ್ಮ ಸೈಡ್ ಹೊಂಟ್ರ ನನ್ನ ಹಿಂದೆ ಯಾವತ್ತು ಇರ್ತಾನ, ನನ್ನ ಕರ್ಕೊಂಡು ಕಾರ್ಯಕ್ರಮಕ್ಕೆ ತಿರುಗಾಡವ ಅವನ. ಈ ಭಾಗ ಭಾಗಕ್ಕೆ ಬಂದಾಗ ನಮ್ಮ ಚಂದ್ರಣ್ಣ ಕಾಡ್ತಾನ. ಹಂಗ ನಂದು ಹಳೆ ಮಾವನ್ ದೋಸ್ತಿ ಯಾವತ್ತಂದ್ರ ಗದಗಿನ ಪುಟ್ಟ ಇದ್ದರ ಮಠದಾಗಿದ್ವಿ ನಾವಿಬ್ರು 2014-15ರಾಗ. ಅಲ್ಲಿಂದನೂ ಇಲ್ಲಿ ಮಟನು ಹಳೆ ಮಾವ ಹಿಂಗದೇವಿ, ಹಿಂಗ ಬೆಳಿತೀವಿ ಸದಾ. ನಾನು ಕೂಡ ಇರ್ತಾನ. ಎಲ್ಲ ನಿಮ್ಮ ಆಶೀರ್ವಾದ. ನಮ್ಮ ಮಾವನ ಬೆಳೆಸ್ರಿ, ಹರಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. Thank you ಅಣ್ಣ. ಇದ್ರು ಹೋರಿ ಕೂಡ ಗದ್ದಲ ನಡೆಸವ. ಹೌದಿಲ್ರಿ ಬೇಡ? ಹೌದಿಲ್ಲ? ಆಕಳು ಗೋಮಾತೆಗೆ, ಹೋರಿ ಷರತ್ತು ಕಟ್ಟದಾಗೆಲ್ಲ ತೊಡಿ ತಟ್ಟಿ ನಿಲ್ಲುವಂತ ನಮ್ಮ ರೈತರು ಮೇಸುವಂತ ಹೋರಿ ಅವು. ಹೌದಿಲ್ರಿ ಪಣ? ನಮ್ಮ ಹುಡುಗರು ಕಳ ನೋಡು. ಅಲ್ಲ, ಪಾವ್ ಕೆಜಿ ಮೇಕಪ್ ಹಾಕಿದ್ರು ನಮ್ಮ ಹುಡುಗರು ಅಷ್ಟು ಕಳ ಇಲ್ಲ ನಿಮ್ಮ ಮಕ್ಕದಾಗ. ಹೌದಿಲ್ರಪ್ಪ? ಏನೋ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಮುಗಿದ ಮ್ಯಾಗ ಅವ್ರ ಮಕ ತೊಳ್ಕೊಂಬಂದ್ರ ನಿಮಗ ಗೊತ್ತಾಗ್ತದಿಲ್ಲ. ಅವ್ರು ನಿಮ್ಮ ಮಂದ್ಯಾಗ ಹಾದು ಹೋದ್ರು ಗೊತ್ತಾಗ್ತದಿಲ್ಲ. ಬಾ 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 ಬಾರೋ, ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲಿ ಬಾ. ಈ ಫೇಸ್ ನೋಡ್ರಿ, ಸ್ವಲ್ಪ ಸ್ವಲ್ಪ ತಿರುಗಿ ಫೇಸ್ ಸ್ವಲ್ಪ ನೋಡ್ರಿ. ಈಗ ನೋಡಕ್ ಆಗಕತ್ತಿಲ್ಲ. ಮಕ ತಳ್ಕೊಂಡ್ರಿ ಹೆಂಗ ನೋಡ್ತೀರೋ? ನಿದ್ದೆ ಹತ್ತಂಗಿಲ್ಲ ಯಾರಿಗೂ. ಆದ್ರೂ ಇರ್ಲಿ, ಹೆಣ್ಮಕ್ಳಿಗೆ ಅದ ಚಂದ, ನಮ್ಮ ಗಂಡ ಮಕ್ಕಳಿಗೆ ನೈಟಿನ ಚಂದ. ಆ ನೈಟಿ ಅಲ್ಲ ಅಣ್ಣ, ನಮ್ಮದು ಬೇರೆ ಇರ್ತದಲ್ಲಿ, ಊಟಿ ಪೆಟ್ಟ, ನೈಟಿ ಪೆಟ್ಟ. ಹೌದಿಲ್ರಿ ಅಣ್ಣ? ನಮ್ಗೆ ಹೆಂಗ್ ಐತ್ರಿ ಅಲ್ಲಿ? ಐತೆ ಅಣ್ಣ ನೋಡಲ್ಲ, ನಾ ಅದನ್ನ ಯಾರು ಇರ್ಲಿ ಬಿಡ್ಲಿ, ನಾ ಹೊಡಿತೀನಿ ಮತ್ತೆ. ರೆಡಿ.
ನೀವ್ ಯಾರು ಹೇಳ್ಕೊಡಂಗಿಲ್ಲ. ಯಾವ ಊರು ಕೋಣ? ಬಸವಪ್ಪರು. ಏ, ನೀ ಗಂಡ್ಮಕ್ಳು ಕಾಣ ತಪ್ಕೊಂಡಿ ನೋಡು. ಕೋಳಿನ ಹುಂಜ? ಹುಂಜ. ತತ್ತಿ ಎಷ್ಟು ಇಡ್ತಿ? ಹುಂಜ. ತತ್ತಿ ಎಷ್ಟು ಇಡ್ತಿ? ಹುಡುಗಲ. ಈಗ ನಾ ಯಾವ ಸಾಂಗ್ ಹಾಡ್ತೀನಿ, ಮುಂದಿನ ಸಾಂಗ್ ನೀ ಹಾಡ್ಬೇಕಾ? ನಾ ಡ್ರೈವರ.
ಯಾವಾಗಿಂದ? ಏ, ನಾ ನಿಮಗ್ ಲವರ, ಅವ್ನ್ ಲವರ? ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ.
ಅವಳಿಂಗಂದಾಳು.
ಏನಂದಾಳ?
ಅವಳಿಂಗಂದಾಳು.
ಏ, ಅವಳಿಗೆ ಪವಳಿಂಗಲ್ಲ, ಲವ್ you ಅಂದಾಳು.
ಅವ ಯಾರಿಗೆ ಹೇಳಕತ್ತಾನ ಗೊತ್ತ? ಅವ್ನ ಲವರ್ಗೆ ಹೇಳಕತ್ತಾನವ ಇಲ್ಲಿಂದ.
ಏ, ನೀನ್ ಲವರ್ ಹೇಳಂಗಿದ್ರೆ ನನ್ ಬಾಜು ಎದಕ್ ಬಂದೀನಿ?
ನಾವು ಸ್ಟೆಪ್ನಿ ಇಟ್ಟಿರ್ತೇವೆ ಆಗಾಗ ಒಂದೊಂದು.
ಹಾ, ನಡು ಊರಾಗ.
ಕಡದರ ಕಡಿಲಿ ತರ್ತಾನ ಬಿಡದಿಲ್ಲ.
ಹಾ. ಹಾ.
ನೋಡವ ಎಷ್ಟು ಶಾನೆ ಅದಾನ, ಇಲ್ಲಿಂದ ಅವ್ರ ಅಪ್ಪಗೆ ವಾರ್ನ್ ಕೊಡಕತ್ತಾನವ.
ಹುಟ್ಟಿದ ಊರಿಗೆ ಹೋದರೆ
ನನ್ನ ಕಟ್ಟಿ ಹೊಡಿತ್ಯಾರ.
ಹಾ, ಬಡ್ಸ್ಕೊಳವನ್. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ
ನಿಂತಾಳ ಗಡಿ ಬಿಡಿಕಿ.
ರೊಕ್ಕ ಅಂತ ಯಾಕ ಸಾಯ್ತಿ?
ರೊಕ್ಕದವನ ಬೆನ್ನ.
ತೋರಿಸ್ತೀಯ? ನಾ ನಿಮ್ಮ ಅಕ್ಕ ಇದ್ದಂಗದೀನಿ. ನಾ ನಿಮ್ಮ ಅಕ್ಕ ಅಂತ ಅನ್ಬಾರ್ದು.
ಅಕ್ಕ ಗಿಕ್ಕ ಈ ಟೇಸ್ನಾಗ ಈ ಹೊತ್ತಿನಾಗ ಈಗ ಸದ್ಯಕ್ಕೆ ಈ ವೇಳೆಗೆ ಈ ಟೈಮ್ ನಡೆಯಂಗಿಲ್ಲ, ಹೌದಿಲ್ಲಪ್ಪ? ಬಿಲ್ಕುಲ್ ನಡೆಯಂಗಿಲ್ಲ.
ಹಾ, ಆಯ್ತು ಬಿಡಿ. ಈಗ ನಿಮ್ಮ ಮಮ್ಮಿ ಪಪ್ಪ ಬಂದಾರ?
ಹಾ, ಅದ.
ಎಲ್ಲದಾರ? ಯಾವ ಅಪ್ಪ ಎಲ್ಲದ್ರಿ? ಕೈ ಎತ್ತಿರಲ್ಲ. ಹಾ, ಈಗ ನಾ ಹೇಳ್ಕೊತೇನೆ, ನೀ ಕೇಳ್ಬೇಕಾ? ಮಮ್ಮಿ, ಮಮ್ಮಿ.
ಮಮ್ಮಿ, ಮಮ್ಮಿ.
ಇವತ್ತು ಜಾತ್ರೆಯಾಗ ಒಂದ್ ಹುಡುಗಿ ಬಂದಾಳ.
ಜಾತ್ರೆಗ ಕಗಲಾಗ ನಿಂತಾಳ.
ಹೇಳಿದಷ್ಟು ಹೇಳು ಅಪ್ಪ, ನನಗೂ ಬಡಿಸಿಟ್ಟಲ್ಲ. ಒಂದ್ ಹುಡುಗಿ ಬಂದಾಳ.
ಹುಡುಗಿ ಬಂದಾಳ.
ಆ ಟೈಮ್ ಬಂದಾಗ ಹಾಕಿರ್ತೇವಿ. ಆದ್ರೆ ನಿನ್ನಂತ ಹುಡುಗಿಯರ್ನ ಈ ಜಾತ್ರೆಯಾಗ ನೋಡಿ ಗೊಂಬೆ ತಗೊಂಡಾಗ ನಿನ್ನ ತಗೊಂಡ್ ಹೋದ್ರ ಪಾಪ ನಮ್ಮ ತಮ್ಮನ ಜೀವನ ಹಾಳಾಗತ್ತೆ, ಹೌದಿಲ್ಲಪ್ಪ?
ಆಯ್ತು, ನೀವ್ ಯಾರು ಹೆಣ್ಮಕ್ಳ ಮದುವೆ ಬೇಡ, ಗಂಡ್ ಗಂಡ್ ಮಕ್ಳ ಮದುವೆ ಆಗ್ರಿ.
ಹ್ಞೂ, ನೀವು ಹೆಂಗ್ ಹೆಂಗಸರು ಮದುವೆ ಆಗ್ರಿ, ನಾವು ಗಂಡು ಮಕ್ಕಳು ಮದುವೆ ಆಗ್ತೀವಿ, ಹೌದಿಲ್ಲಪ್ಪ?
ಹಾ, ಅಂತ ಹೇಳ. ನಾವ್ ಹಾಕ್ತೀವಿ ಬಿಡ, ಹೆಣ್ಮಕ್ಳು ಹೆಣ್ಮಕ್ಳು ಹಾಕ್ತೀವಿ, ನೀವು ಗಂಡ್ ಮಕ್ಳು ಗಂಡ್ ಮಕ್ಳು ಆಗ್ರಿ.
ನೋಡಿ ಇಲ್ಲಿ ಹೇಳ್ತೀನಿ, ನೀವು ಹೆಣ್ಮಕ್ಳು ಮದುವೆ ಆಗ್ಬೋದು, ನಾವು ಗಂಡ್ಮಕ್ಳು ಗಂಡ್ಮಕ್ಳು ಮದುವೆ ಆಗೋದಿಲ್ಲಪ್ಪ.
ಹಾ. ಯಾಕ?
ಹೆಚ್ಚು ಕಮ್ಮಿ ಆದ್ರೆ ಹಿಮಾಲಯಕ್ಕೆ ಹೋಗಿ ಕೊಂಡಿರ್ತೇವೆ ನಾವು, ತಂಡ್ಯಾಗ ತಂಡ್ಯಾಗ ಹೋಗಿ ಕೊಂಡಿರ್ತೇವೆ ನಾವು ಇದ್ದಿದ್ದೆಲ್ಲ ಹೋಗ್ಲಂತೇಳಿ. ಆದ್ರೆ ಗಂಡ್ಮಕ್ಳು ಗಂಡ್ಮಕ್ಳು ನಾವ್ ಯಾಕಾಗೋದು?
ನೀವೆಲ್ಲ ಡವ್, ನೀವ್ ಎಷ್ಟ್ ಬರ್ಗೆಟ್ರಿ ಅಂತ ನಮಗೂ ಗೊತ್ತೈತ.
ಬಾಪಿ ಇಲ್ಲ.
ಏ, ಇನ್ನೂ ಐತ್ ತಡಿ, ನೀ ಹೋಗ್ಬೇಡ, ನೀ ಡಾನ್ಸ್ ಮಾಡ್ಬೇಕು.
ಅದನ್ನ ಆಮೇಲೆ ನೋಡ್ಕೊಂಡು ಈಗ ಇವಂದು ಮುಗಿಸು ಮೊದಲು.
ಅವಂದೇನ್ ಮುಗಿಸು?
ಮಾತಾಡೋದು.
ಮುಗೀತ ಒಂದು ಪಾಳೆ, ಇನ್ನೇನೈತಿ?
ನೋಡ, ನಮ್ಮ ತಮ್ಮ ಎಷ್ಟ್ ಚಂದ ಐತಿ, ಚಸ್ಮಾ ಹಾಕೊಂಡು ಕಲರ್ ಕಲರ್ ಕೂದ್ಲ ಮಾಡ್ಕೊಂಡು ಈ ನಮನಿ ಬೆಂಡಿ ಉಚ್ಕೊಂಡು ರಾಜ್ಯ ಹುಲಿಗತೆ ಐತಿ ನೋಡ.
ಹಾ. ನೋಡಪ್ಪ, ಅವನ್ನ ಒಪ್ಕೋಬೇಕಂದ್ರ ನಾವ್ ಚೆನ್ನಾಗಿ ಡಾನ್ಸ್ ಮಾಡ್ಬೇಕು.
ಒತ್ಕೊ ನೀ ಹೆಗಲ್ ಮ್ಯಾಗ ಮಾಡ್ತಾನ ಅವ. ಇಲ್ಲ, ಬಗಲಾಗ ಎತ್ಕೋ.
ಏ, ನಾವ್ ಎತ್ಕೊಲ್ಲ, ಅವನ್ನ ಎತ್ಕೋಬೇಕು.
ಇಲ್ಲಿ ಬಂದು ಮಾತು ಕೇಳ, ಅವ್ ನೀನ್ ಎತ್ಕೊಂಡಂದ್ರೆ ಇಡೀ ಊರ್ ಸುತ್ತ ಹಾಕ್ ಬರ್ತಾನ, ಅದಕ್ಕೆ ಎತ್ಕೋದಿಲ್ಲ ನೀನು.
ಇಲ್ಲ, ಹಾ, ಸುತ್ತಿಸು.
ಬೇಡ ಏನ, ಈ ಕಾರ್ಯಕ್ರಮ ಮುಗಿಲಿ, ಇವನ್ ಕಡೆನ ಅವನ ಹೆಗಲ ಮ್ಯಾಗ ಹೊರಸ್ಕೊಂಡು ಇಡೀ ಊರ ಮೆರವಣಿಗೆ ಮಾಡ್ಸೋಣ, ಹೌದಪ್ಪ?
ಎತ್ಕೊ ಅಂದ್ರ ನೋಡು. ಹಾ.
ಇದಕ್ಕೆ ನಾವೆಲ್ಲ ಗಂಡಸು ಸಾಕ್ಷಿ ಅದೇವಿ.
ನೋಡೋಣ, ಡಾನ್ಸ್ ಮಾಡ್ತೀಯ?
ನೋಡೋಣ.
ತಮ್ಮ, ನಮ್ಮ ಹುಡುಗರು ಈ ಕಡೆ ಚಂದಗೆ ಪಟಕನೆ. ಏ ಬಾ, ಎತ್ಕೋತಾಳಂತ ಬಾರೋ ರಾಜ.
ಈಗ ಕೈ ಬಿಟ್ಟು ಓಡ್ ಹೊಂಟಾನೆ, ನಾನು ಏನ್ ಸರ್?
ನಮ್ಗೆ ಆಗಾಗ ಕೈ ಕೊಡು ಚಾಳಿ ಐತಿ.
ಅದಕ್ಕೆ ನೀವು ನಿಯತ್ತಿಲ್ಲ ಅನ್ನೋದು ನಾವಲ್ಲ.
ಏನಪ್ಪಿ ಅಣ್ಣ, ಒಂದ್ ಮಾತು ಹೇಳ್ರಿ. ವರ್ಷದಾಗ 10 ಹುಡುಗರಿಂದ 20 ಹುಡುಗರು ಸಾಯ್ತಾರ ಪ್ರೀತಿ ಸಲುವಾಗಿ. ವರ್ಷದಾಗ 10 ಹುಡುಗರಿಂದ 20 ಹುಡುಗರು ಸಾಯ್ತಾರ ಪ್ರೀತಿಗಾಗಿ. ಅದ ಪ್ರೀತಿಗಾಗಿ ಒಬ್ಬಾಕಿರ ಸತ್ತಾಳ ತೋರಿಸ್ರಪ್ಪ ಹಿಸ್ಟ್ರಿ ಒಳಗ. ಸತ್ತಾಳ?
ನಮ್ಮ ಮಮ್ಮಿ ಪಪ್ಪ ನಮಗ
ನೀವು ಸಾಯ್ಸಾಕಂತ ನಿಂತೀರಿ ಅಂದ್ಮ್ಯಾಗ ಎದಕ್ ಸಾಯ್ತೀರಿ? ಸಾಯ್ ಹೊಡಿತೀರಿ.
ಹಲೋ, ನಮಗಂತ ಮನ್ಯಾಗ ತಂದೆ ತಾಯಿ ಇರ್ತಾರ, ಅವ್ರಿಗೆ ಬೆಲೆ ಕೊಡ್ತೇವೆ.
ನಮಗಿರೋದಿಲ್ಲ.
ಕೊಡ್ರಿ ನೀವು ಬೆಲೆ.
ನಾವ ಹುಟ್ಟಿಸಿದ ತಂದೆ ತಾಯಿನ ದೇವ್ರಂತ ನಂಬಿರ್ತೇವೆ.
ಹಾ.
ನಾವು ಹುಟ್ಟಿಸಿದ ತಂದೆ ತಾಯಿನ ದೇವ್ರಂತ ನಂಬಿರ್ತೇವಿ. ಅದ ದೇವ್ರ ಸ್ಥಾನ, ಅದೇ ತಂದೆ ತಾಯಿ ಸ್ಥಾನ. ಪ್ರೀತಿ ಮಾಡಿದ ಹುಡುಗಿ ಕೊಟ್ಟಿರ್ತೇವಿ. ಅವ್ರನ್ನ ನಮ್ಮ ಹೃದಯದಾಗಿಟ್ಟ ದೇವತೆ ತರ ನೋಡ್ಕೊತಿರ್ತೇವಿ. ಅದ ದೇವತೆನ ಜಾರಿಸಿ ಹೋತ ರೊಕ್ಕ ಇದ್ದವನ್ ಬೆನ್ ಹತ್ತಿದ್ರ ಆ ಹುಡುಗ ಫೀಲಿಂಗ್ ಹೋಗಿ ಸಾಯ್ತೈತಿ. ಅದ ಫೀಲಿಂಗ್ ಹೋಗಿ ಕಾಂಗ್ರೆಸ್ ಸಾಯ್ತಾರಂತ ಹುಡುಗಿಯರ.
ಹಾ, ಸಾಯಂಗಿಲ್ಲ ನಾವು.